Kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे अरे अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ।
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳಿಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಮಣ್ಣು ಪರೀಕ್ಷೆ ಮತ್ತು ಮಣ್ಣು ಆರೋಗ್ಯ ಚೀಟಿ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಗೋಣಿಕೊಪ್ಪಲುವಿನಲ್ಲಿರುವಂತಹ ಕೃಷಿ ವಿಜ್ಞಾನ ಕೇಂದ್ರದ ಮಣ್ಣು ವಿಜ್ಞಾನಕ್ಕೆ ಸಂಬಂಧಪಟ್ಟ ವಿಷಯ ತಜ್ಞರಾದಂಥ ಡಾಕ್ಟರ್ KT Mohan Kumar ಅವರು. ನಮಸ್ಕಾರ ಮೋಹನ್ ಕುಮಾರ್ ಅವರೇ.
ನಮಸ್ಕಾರ ಸರ್.
ಈ ಮಣ್ಣು ಆರೋಗ್ಯ ಚೀಟಿ ಅಂದ್ರೇನು, ಇದನ್ನ ಯಾಕಾಗಿ ಜಾರಿಗೆ ತರಲಾಯಿತು ಅಂತ ಸ್ವಲ್ಪ ಹೇಳ್ತೀರಾ?
ಸರ್, ಈಗ ನಾವು ಸಾಮಾನ್ಯವಾಗಿ ನೋಡೋದಾದ್ರೆ ರೈತರು ಒಂದು ಉತ್ತಮ ಫಸಲು ಪಡೆಯಕ್ ಸರ್ ಒಂದು ಒಳ್ಳೆ ಬೀಜದ ಆಯ್ಕೆ ಮಾಡ್ತಾರೆ, ಮತ್ತೆ ನೀರು ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ, ಮತ್ತೆ ಕೀಟನಾಶಕಗಳ ಬಳಕೆ ಮತ್ತು ರೋಗನಾಶಕಗಳ ಬಳಕೆ ಬಗ್ಗೆ ತುಂಬಾ ಯೋಚನೆ ಮಾಡ್ತಾರೆ. ಆದ್ರೆ ಮಣ್ಣಿಂದು ಪೋಷಕಾಂಶದ ಬಗ್ಗೆ ಯಾರು ಅಷ್ಟು ಗಮನ ಕೊಡ್ತಿಲ್ಲ ಸರ್. ಹೆಂಗೆ ಅಂದ್ರೆ ಈಗ ಮನುಷ್ಯರಿಗೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮುಂತಾದ ಅಂಶಗಳು ಯಾವ ತರ ಬೇಕೋ ಈಗ ಒಂದು ಗಿಡಕ್ಕೆ ಅದರದ್ದು ಜೀವನ ಚಕ್ರ ಪೂರ್ತಿಗೊಳ್ಸಕ್ ಸರ್ 17 ತರದ ಪೋಷಕಾಂಶಗಳು ಬೇಕಾಗುತ್ತೆ ಸರ್.
ಹ್ಮ್. ಓಹೋ.
ಅದು ಸರಿಯಾದ ಪ್ರಮಾಣದಲ್ಲಿ ಕೊಡ್ಬೇಕಾಗುತ್ತೆ.
ಹ್ಮ್.
ಅದ್ ಯಾವ್ದ್ಯಾವ್ದು ಅಂದ್ರೆ ಸರ್, ಈಗ ಮೂಲ ಪೋಷಕಾಂಶಗಳು ಬಂದು ಇಂಗಾಲ, ಜಲಜನಕ, ಆಮ್ಲಜನಕ ಸರ್.
ಹ್ಮ್. ಹ್ಮ್. ಹಾಂ.
ಮತ್ತೆ ಅದಾದ್ಮೇಲೆ ಪ್ರಾಥಮಿಕ ಮಹಾ ಪೋಷಕಾಂಶಗಳು ಬಂದು ಸಾರಜನಕ, ರಂಜಕ ಮತ್ತೆ ಪೊಟ್ಯಾಷಿಯಂ.
ಹ್ಮ್. ಹೌದು.
ಮತ್ತೆ ದ್ವಿತೀಯ ಮಹಾ ಪೋಷಕಾಂಶಗಳು ಬಂದು ಗಂಧಕ, ಕ್ಯಾಲ್ಸಿಯಂ, ಮೆಗ್ನೀಸಿಯಂ.
ಹ್ಮ್. ಹೌದು.
ಮತ್ತೆ ಸೂಕ್ಷ್ಮ ಪೋಷಕಾಂಶಗಳು ಬಂದು ಕಬ್ಬಿಣ, ಮ್ಯಾಂಗನೀಸ್, ಜಿಂಕ್, ತಾಮ್ರ, ಬೋರಾನ್, ಮಾಲಿಬ್ಡಿನಮ್, ಕ್ಲೋರಿನ್ ಮತ್ತು ನಿಕ್ಕಲ್ ಸರ್.
ಹ್ಮ್. ಹಾಂ.
ಇಷ್ಟು 17 ಪೋಷಕಾಂಶಗಳು ಅದಕ್ಕೆ ಸರಿಯಾದ ಪ್ರಮಾಣದಲ್ಲಿ ನಾವು ಗಿಡಕ್ಕೆ ಒಂದು ಕೊಡ್ಬೇಕಾಗುತ್ತೆ.
ಪೋಷಕಾಂಶಗಳು. ಹಾಂ. ಹ್ಮ್.
ಅವಾಗ ಅದು ಫಲವತ್ತತೆ ಚೆನ್ನಾಗಿ ಕೊಡುತ್ತೆ.
ಹ್ಮ್.
ಇವನ್ನು ಹೊರತುಪಡಿಸಿ ಸರ್ ಕೆಲವೊಂದು ಪೋಷಕಾಂಶಗಳಿದ್ದಾವೆ, ಅದನ್ನು ನಾವು ಬೆನಿಫಿಷಿಯಲ್ ಅಂತ ಕರಿತೀವಿ.
ಹ್ಮ್.
ಅಂದ್ರೆ ಅದು ಕೆಲವೊಂದು ಗಿಡಗಳಿಗೆ ಮಾತ್ರ ಬೇಕಾಗಿರುತ್ತೆ, ಅದನ್ನ ಬೆನಿಫಿಷಿಯಲ್ ಪೋಷಕಾಂಶಗಳು ಅಂತ ಕರಿತೀವಿ.
ಹ್ಮ್. ಹ್ಮ್.
ಉದಾಹರಣೆಗೆ ಸರ್, ಈಗ ಭತ್ತ ಇದೆಯಲ್ಲ ಸರ್, ಭತ್ತದ ಹುಲ್ಲಿನ ಸದೃಢತೆಗೆ ಸಿಲಿಕಾನ್ ಎಂಬ ಒಂದು ಪೋಷಕಾಂಶದ ಬೇಕಾಗಿರುತ್ತೆ ಸರ್.
ಹ್ಮ್. ಹ್ಮ್. ಹ್ಮ್.
ಇದು ಎಕ್ಸೆಪ್ಷನ್ಗಳು ಸರ್ ಇದು, ಆಯ್ತಾ.
ಹಾಂ.
ಮತ್ತೆ ಇದಾದ್ಮೇಲೆ ಸರ್, ಈಗ ಮನುಷ್ಯರಿಗೆ ಹೆಂಗೆ ನಾವು ಬಾಡಿ ಚೆಕಪ್ ಅಂತ ಕರಿತೀವಿ, ದೈಹಿಕ ಆರೋಗ್ಯ ಪರೀಕ್ಷೆ ಮಾಡ್ತೀವಿ, ಅದೇ ರೀತಿ ಸರ್ ಮಣ್ಣಿಗೆ ಅದ್ರದ್ದು 2ರಿಂದ 3 ವರ್ಷಕ್ಕೊಮ್ಮೆ ಅದ್ರದ್ದು ಆರೋಗ್ಯ ಪರೀಕ್ಷೆ ತಪ್ಪರೆ ಅದರ ಪೋಷಕಾಂಶಗಳ ಪರೀಕ್ಷೆಯನ್ನು ನಾವು ಮಾಡ್ಬೇಕಾಗುತ್ತೆ ಸರ್.
ಹೌದು. ಹ್ಮ್. ಹ್ಮ್. ಹ್ಮ್.
ಇದನ್ನ ಮನ್ಗೊಂಡ ಭಾರತ ಸರ್ಕಾರ 2015ರ ಫೆಬ್ರವರಿ 19ರಂದು ರಾಜಸ್ಥಾನ ಅಧಿಕೃತವಾಗಿ soil ಹೆಲ್ತ್ ಕಾರ್ಡ್ ನ ಪ್ರಾರಂಭ ಮಾಡಿತ್ತು ಸರ್.
ಹ್ಮ್. ಹ್ಮ್.
ಈಗ soil ಹೆಲ್ತ್ ಕಾರ್ಡ್ ತಪ್ಪಿದ್ರೆ ಮಣ್ಣು ಆರೋಗ್ಯ ಚೀಟಿ ಅಂದ್ರೆ ಏನಂದ್ರೆ, ರೈತರು ಮಣ್ಣನ್ನು ತಂದು ಕೊಡ್ತಾರೆ, ಪರೀಕ್ಷಿಸಿದ ಮಣ್ಣಿನಲ್ಲಿ ಬೆಳೆಗಳಿಗೆ ಬೇಕಾದ ಪೋಷಕಾಂಶತೆ ಎಷ್ಟು ಪ್ರಮಾಣದಲ್ಲಿದೆ, ಮತ್ತೆ ಅಂದ್ರೆ ಅದರ ಆಧಾರದ ಮೇಲೆ ಆ ರೈತರು ಬೆಳೆಯೋ ಬೆಳೆಗಳಿಗೆ ಎಷ್ಟು ಪ್ರಮಾಣದಲ್ಲಿ ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಜೈವಿಕ ಗೊಬ್ಬರ ಇರ್ಬೋದು, ಮತ್ತೆ ರಾಸಾಯನಿಕ ಗೊಬ್ಬರ ಇರ್ಬೋದು, ಎಷ್ಟು ಹಾಕ್ಬೇಕು ಅಂತ ಮೆನ್ಷನ್ ಮಾಡಿರ್ತಾರಲ್ಲ ಸರ್, ಆ ಕಾರ್ಡೇ soil ಹೆಲ್ತ್ ಕಾರ್ಡ್ ಅಂತ ಕರಿಬೋದು, ತಪ್ಪದೆ ಮಣ್ಣು ಆರೋಗ್ಯ ಚೀಟಿ ಅಂತ ಕರಿಬೋದು ಸರ್.
ಹ್ಮ್. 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 ಹ್ಮ್.
ಮತ್ತೆ ಸರ್ ಇಲ್ಲಿ ನಾವು ಒಂದು ಏನು ತಿಳ್ಕೊಬೇಕು ಅಂದ್ರೆ, ಎಲ್ಲಾ ಬೆಳೆಗಳಿಗೂ ಒಂದೇ ಪ್ರಮಾಣದ ಗೊಬ್ಬರ ಹಾಕಂಗಿರಲ್ಲ ಸರ್.
ಹ್ಮ್. ಹ್ಮ್.
ಅಂದ್ರೆ ಈಗ ಬೇರೆ ಬೇರೆ ಗಿಡಗಳಿಗೆ ಬೇರೆ ಬೇರೆ ಪ್ರಮಾಣದ ಗೊಬ್ಬರಗಳು ಅವಶ್ಯಕತೆ ಇರುತ್ತೆ.
ಹೌದು.
ಮತ್ತೆ ಈ ಯೋಜನೆಯ ಮುಖ್ಯ ಉದ್ದೇಶ ಬಂದು ಸರ್, ನಾವು ಈಗ ರೈತರಿಗೆ ಅವ್ರ ಮಣ್ಣಿನಲ್ಲಿ ಎಷ್ಟು ಪೋಷಕಾಂಶಗಳಿದೆ ಅಂದ್ರೆ ಯಾವ ಪೋಷಕಾಂಶದ ಜಾಸ್ತಿ ಇದೆ, ಯಾವ್ದು ಕಡಿಮೆ ಇದೆ, ಅದ್ರ ಆಧಾರದ ಮೇಲೆ ಅವ್ರು ಎಷ್ಟು ಗೊಬ್ಬರಗಳನ್ನ ಹಾಕಿದ್ರೆ ಸರಿಯಾಗುತ್ತೆ, ಮತ್ತೆ ಅದರಿಂದ ಅವರ ಇಳುವರಿನ ಅಂದ್ರೆ ಬೆಳೆಯ ಇಳುವರಿನ ಜಾಸ್ತಿ ಮಾಡೋದು, ಹಾಗೆಯೇ ಪರಿಸರ ಸಂರಕ್ಷಣೆ ಮಾಡೋದು ಇದರ ಒಂದು ಮೇನ್ ಗುರಿಯಾಗಿದೆ ಸರ್ ಸರ್ಕಾರದ್ದು.
ಹ್ಮ್. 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 ಅಂದರೆ ಒಟ್ಟಾರೆ ನಮ್ಮ ಮಣ್ಣಲ್ಲಿ, ನಮ್ಮ ಜಮೀನಿನ ಮಣ್ಣಲ್ಲಿ ಎಷ್ಟು ಮಟ್ಟಿಗೆ ಪೋಷಕಾಂಶಗಳು ಇದ್ದಾವೆ, ಎಷ್ಟು ಪ್ರಮಾಣದಲ್ಲಿದ್ದಾವೆ ಅನ್ನೋದನ್ನ ನಾವು ಮುಖ್ಯವಾಗಿ ಈ ಒಂದು ಮಣ್ಣು ಪರೀಕ್ಷೆಯಿಂದ, ಮಣ್ಣು ಆರೋಗ್ಯ ಚೀಟಿ ಮೂಲಕ ನಾವು ತಿಳ್ಕೊಬೋದು ಅಂದಂಗಾಯಿತು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ ತಿಳ್ಕೊಬೋದು ಸರ್. ಹಾಂ ಹಾಂ ಎಸ್ ಎಸ್ ಸರ್. ಹಾಂ
ಮುಖ್ಯವಾಗಿ ಈಗ ನಾವು ನಮ್ಮ ಆರೋಗ್ಯ ಪರೀಕ್ಷೆಯನ್ನು ಮಾಡಿಸ್ಕೊಳ್ತೀವಿ. ನಮ್ಮ ರಕ್ತ ಆಯಿತು, ಮೂತ್ರ ಆಯಿತು, ಕಫ ಆಯಿತು, ಇದೆಲ್ಲ ಪರೀಕ್ಷೆ ಮಾಡ್ತಾರೆ ಕೆಲವೊಂದು ಕಾಯಿಲೆಗಳನ್ನು ಪತ್ತೆ ಹಚ್ಚೋದಕ್ಕೆ.
ಮಾಡಿಸ್ತಾ ಹಾಂ ಎಸ್ ಸರ್. ಹಾಂ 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 ಎಸ್ ಸರ್.
ಅದೇ ರೀತಿ ಮಣ್ಣಿಗೂ ಕೂಡ ಒಂದು ಪರೀಕ್ಷೆ ಅಂತ ನಾವು ಹೇಳ್ಬೋದು.
ಹಾಂ ಹಾಂ ಅಂದರೆ ಸರ್ ಈಗ ಒಂದು ಗಿಡ ಬೆಳಿಬೇಕು ಅಂದರೆ ಅದಕ್ಕೂ ಅದು ಹೇಳಿದ್ನಲ್ಲ ಆಗಲೇ 17 ಪೋಷಕಾಂಶದ ಬೇಕು ಅಂತ.
ಹಾಂ, ಹೌದೌದು.
ಈಗ ಅದರಲ್ಲಿ ಇಂಗಾಲ, ಜಲಜನಕ ಮತ್ತೆ ಆಮ್ಲಜನಕ ನಿಮಗೆ ಗಾಳಿ ಮತ್ತೆ ನೀರು ಸಿಕ್ಬಿಡುತ್ತೆ.
ಹ್ಞೂ ಹ್ಞೂ
ಇನ್ನು ಉಳಿದಿದ್ದು ಸರ್ ಅದು ಬೇರಿಂದನೇ ತಗೊಬೇಕದು, ಅಂದರೆ ಮಣ್ಣಿಂದನೇ ಬರಬೇಕು ಅದಕ್ಕೆ.
ಹೌದೌದೌದೌದು.
ಹಾಂ ಅದಕ್ಕೆ ಸರ್. ಹಾಂ
ಜೊತೆಗೆ ಇನ್ನೊಂದೇನು ಅಂತಂದರೆ, ನಮ್ಮ ಮಣ್ಣಲ್ಲಿ ಈ ಕೆಲವೊಂದು ವಿಷಕಾರಿ ಅಂಶಗಳು, ಉದಾಹರಣೆಗೆ ಈ ಲವಣದ ಅಂಶ ಎಷ್ಟು ಮಟ್ಟಿಗಿದೆ, ಕ್ಷಾರೀಯತೆ ಸಮಸ್ಯೆ ಇದೆಯೇ ಇಲ್ಲವೇ, ಇವನ್ನೆಲ್ಲ ಕೂಡ ನಾವು ಮಣ್ಣು ಪರೀಕ್ಷೆ ಮೂಲಕ ತಿಳ್ಕೊಬೋದು.
ಹಾಂ ಸರ್. ಹಾಂ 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 ಸರ್. ಹಾಂ ಅದೇ ಸರ್, ರಸಸಾರ ಅಂತ ಕರಿತೀವಿ ಸರ್. ಹಾಂ ಹಾಂ ಹೌದು ಸರ್. ಹಾಂ
ಆ ಒಂದು ಮಾಹಿತಿ ನಮಗೆ ಮಣ್ಣು ಆರೋಗ್ಯ ಚೀಟಿ ಮೂಲಕ ಲಭ್ಯವಾಗುತ್ತೆ ಅಂತ ಹೇಳ್ಬೋದು.
ಹಾಂ ಲಭ್ಯವಾಗುತ್ತೆ ಸರ್. ಹಾಂ ಹಾಂ ಸರ್.
ಈಗ ಮುಖ್ಯವಾಗಿ ಈ ಮಣ್ಣು ಆರೋಗ್ಯ ಚೀಟಿ ಪಡೆಯೋದಕ್ಕೆ ನಮಗೆ ಒಂದು ಮುಖ್ಯವಾದ ಕೆಲಸ ಅಂದರೆ ನಮ್ಮ ಮಣ್ಣನ್ನು ಪರೀಕ್ಷೆ ಮಾಡಿಸೋದು.
ಹಾಂ ಹೌದು ಸರ್. ಹಾಂ
ಈಗ ನಮ್ಮ ಇಡೀ ಜಮೀನಿನ ಮಣ್ಣಿನ ಒಂದು ಪರೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ, ಅಗಾಧ ಪ್ರಮಾಣದಲ್ಲಿರುತ್ತೆ.
ಹಾಂ ಎಸ್ ಸರ್. ಹಾಂ ಹೌದು ನಿಜ. ಹಾಂ ಹಾಂ
ಹಾಗಾಗಿ ತಾವು ತಜ್ಞರು ಹೇಳ್ತಾ ಇರ್ತೀರ ಮಣ್ಣಿನ ಮಾದರಿಯನ್ನು ಸಂಗ್ರಹಿಸಬೇಕು ಅಂತ.
ಸಂಗ್ರಹಿಸ್ಬೇಕಂತ ಸರ್. ಹಾಂ
ಈ ಮಣ್ಣಿನ ಮಾದರಿಯನ್ನು ಹೇಗೆ ಸಂಗ್ರಹಿಸಬೇಕು ಅನ್ನೋದ್ರ ಬಗ್ಗೆ ಪರಿಚಯ ಮಾಡಿಕೊಡ್ತೀರಾ ಡಾಕ್ಟರ್ ಮೋಹನ್ ಕುಮಾರ್ ಅವರೇ?
ಹಾಂ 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 ಸರ್. ಈಗ ಸರ್, ಈಗ 1 ಹೆಕ್ಟೇರ್ ಅಂತ ಕನ್ಸಿಡರ್ ಮಾಡಿದ್ರೆ ಅದರದ್ದು ಮೇಲ್ಭಾಗದ ಮಣ್ಣು ಅಂದರೆ 15 ಸೆಂಟಿಮೀಟರ್ ಆಳದ ತನಕ ಸರ್, ಅದು 2 × 10⁶ kg ಅಷ್ಟು ಮಣ್ಣಿರುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಎಲ್ಲ ಮಣ್ಣನ್ನು ಪರೀಕ್ಷೆ ಮಾಡೋಕ್ಕಾಗಲ್ಲ ನಾವು, ಅದಕ್ಕೋಸ್ಕರ ನಾವು ಇಂಗ್ಲೀಷಲ್ಲಿ ರೆಪ್ರೆಸೆಂಟೇಟಿವ್ ಸ್ಯಾಂಪಲ್ ಅಂತ ಹೇಳ್ತೀವಿ.
ಹೌದು. ಹ್ಞೂ ಹೌದು.
ಅಂದ್ರೆ ನೀವು ಈಗ ನಮಗೆ ಒಂದು 500 ಗ್ರಾಮ್ ಮಣ್ಣು ತಂದು ಕೊಡಬೇಕು.
ಹ್ಞೂ
ಅದು ಹೆಂಗೆ ತಂದು, ಅದು ಯಾವ ಥರ ಇರಬೇಕು ಅಂದ್ರೆ ನಿಮ್ಮ ಆ ಒಂದು 2 ಎಕರೆ ಜಾಗನ ಅದು ಪ್ರತಿನಿಧಿಸಬೇಕು.
ಹ್ಞೂ ಹ್ಞೂ ಹಾಂ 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 ಹ್ಞೂ ಆ ರೀತಿ ಇರಬೇಕು.
ಇದು ಸರ್ ಈಗ ಒಂದು ಮಣ್ಣು ಮಾದರಿ ತೆಗೆಯೋಕ್ಕಿಂತ ಸಂಗ್ರಹಿಸೋಕೆ ಮುಂಚೆ ಕೆಲವೊಂದು ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಕೊಬೇಕಾಗುತ್ತೆ ಸರ್.
ಹ್ಞೂ ಹ್ಞೂ
ಅದರಲ್ಲಿ ಏನಂತ ಹೇಳಿದ್ರೆ, ಮೊದಲನೇದಾಗಿ ಈಗ ಎಷ್ಟು ಎಕರೆಗೆ ಒಂದು ಮಾದರಿ ತೆಗಿಬೇಕು ಅಂತ.
ಹ್ಞೂ ಹ್ಞೂ
ಈಗ ಸರ್ ಸುಮಾರು ಒಳ್ಳೆ ನಿಮಗೆ ಇದು ಫಲಿತಾಂಶಗಳು ಬೇಕು ಅಂದ್ರೆ 2 ಎಕರೆ ಜಾಗದಿಂದ ಒಂದು ಮಾದರಿನ ತೆಗಿಬೇಕಾಗುತ್ತೆ ಸರ್.
ಹ್ಞೂ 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 ಹ್ಞೂ
ಆಯ್ತಾ? ಮತ್ತೆ ಮಣ್ಣು ಮಾದರಿ ಈಗ 2 ಎಕರೆ ತೆಗಿಬೇಕಾದ್ರೆ ನಾನು 2 ಎಕರೆಗೆ ಹೇಳ್ತೀನಿ ನೋಡಿ ಹಿಂಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ 2 ಎಕರೆ ತೆಗಿಬೇಕಾದ್ರೆ ಒಂದ್ ಕಡೆ 2 ಎಕರೆ ಜಾಗದಲ್ಲಿ ಒಂದ್ ಕಡೆ ದಿಬ್ಬ ಇರುತ್ತೆ, ಒಂದ್ ಕಡೆ ತಗ್ಗಿರುತ್ತೆ ಸರ್. ಈಗ ಏನ್ ಮಾಡ್ಬೇಕು, ದಿಬ್ಬದ್ದೇ ಬೇರೆ ಮಾದರಿ ತೆಗಿಬೇಕು, ಮತ್ತೆ ತಗ್ಗಿಂದೇ ಬೇರೆ ಮಾದರಿ ತೆಗಿಬೇಕಾಗುತ್ತೆ.
ಹೌದೌದು. ಹ್ಞೂ ಹೌದು.
ಮತ್ತೆ ಈಗ ಒಂದೊಂದ್ ಕಡೆ ಏನಂದ್ರೆ ಈಗ ಆಂಧ್ರ ಪ್ರದೇಶದಲ್ಲಿ ಒಂದ್ ಕಡೆ ಮೇಲೆ ಕಪ್ಪು ಮಣ್ಣಿರುತ್ತೆ, ಕೆಳಗಡೆ ಕೆಂಪು ಮಣ್ಣು, ಆ ಟೈಪ್ ಇರುತ್ತೆ.
ಹ್ಞೂ
ಅಂದ್ರೆ
ಹೌದು.
ಮಣ್ಣಿನ ಬಣ್ಣ ಚೇಂಜ್ ಆದ್ರು ಒಂದೇ ಅದೇ 2 ಎಕರೆ ಜಾಗದಲ್ಲಿ ಅದೇ ಬೇರೆ ಮಾದರಿ ತೆಗಿಬೇಕು, ಇದೇ ಬೇರೆ ಬೇರೆ ಮಾದರಿ ತೆಗಿಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಈಗ ಹಿಂದಿನ ಬೆಳೆಯಲ್ಲಿ ಒಂದ್ ಕಡೆ ಜಾಸ್ತಿ ನಿರ್ವಹಣಾ ಪದ್ಧತಿಗಳನ್ನ ಫಾಲೋ ಮಾಡಿರ್ತೀರಾ, ಅಂದ್ರೆ ಜಾಸ್ತಿ ಗೊಬ್ಬರ ಹಾಕೋದಿರ್ಬೋದು, ಅಥವಾ ಜಾಸ್ತಿ ನೀರ್ ಕೊಟ್ಟಿದ್ದೀರಾ, ಅದ್ ನಿಮಗೆ ಗೊತ್ತಿರ ಸರ್.
ಹ್ಞೂ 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 ಹ್ಞೂ
ಅಂದ್ರೆ ಆ ಜಾಗದಿಂದನೂ ಅಷ್ಟೇ ಬೇರೆ ಬೇರೆ ಮಣ್ಣನ್ನ ತೆಗಿಬೇಕಾಗುತ್ತೆ. ಆಯ್ತಾ ಸರ್? ಇದಾದ್ಮೇಲೆ ಇದು ಆಯ್ತು, ಎಲ್ಲೆಲ್ಲಿ ಒಂದು 2 ಎಕರೆ ಜಾಗದಲ್ಲಿ ಎಲ್ಲೆಲ್ಲಿ ತೆಗಿಬೇಕು ಅಂತ.
ಹ್ಞೂ ಹ್ಞೂ
ಇದಾದ್ಮೇಲೆ ಸರ್ ಎಷ್ಟು ಆಳದಲ್ಲಿ ತೆಗಿಬೇಕು ಅಂದ್ರೆ ಈಗ ಧಾನ್ಯಗಳಲ್ಲಾಗ್ಲಿ ತಪ್ಪಿದ್ರೆ ಈಗ ಸಿರಿಧಾನ್ಯಗಳಿದೆ, ಜೋಳ, ಭತ್ತ, ಮತ್ತೆ ಇನ್ನ ತರಕಾರಿ, ಮತ್ತೆ ಋತುವಾರು ಬೆಳೆಗಳಿರ್ತಾವಲ್ಲ ಸರ್, ಅದರಲ್ಲಿ ಅರ್ಧ ಅಡಿ ಅಂದ್ರೆ 15 ಸೆಂಟಿಮೀಟರ್ ಅಂತ ಹೇಳ್ತೀವಿ, ಅಷ್ಟು ಆಳದಿಂದ ನಮಗೆ ಮಣ್ಣಿನ ಮಾದರಿಯನ್ನು ತೆಗಿಬೇಕಾಗುತ್ತೆ.
ಹೌದು. ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಬಿಟ್ಟು ಸರ್ ಈಗ ಪ್ಲಾಂಟೇಶನ್ ಬೆಳೆ ಅಂತೀವಿ, ತಪ್ಪಿದ್ರೆ ನಾವು ತೋಟಗಾರಿಕಾ ಬೆಳೆ ಅಂತೀವಲ್ಲ ಸರ್, ಅದರಲ್ಲಿ ಸರ್ ವೈಜ್ಞಾನಿಕವಾಗಿ ಹೇಳ್ಬೇಕು ಅಂದ್ರೆ 30 ಸೆಂಟಿಮೀಟರ್ ಅಂದ್ರೆ 1 ಅಡಿಗೊಂದು ತೆಗಿಬೇಕಾಗುತ್ತೆ, 2 ಅಡಿಗೊಂದು ತೆಗಿಬೇಕಾಗುತ್ತೆ, ಮತ್ತೆ 3 ಅಡಿಗೊಂದು ತೆಗಿಬೇಕಾಗುತ್ತೆ ಸರ್.
ಹೌದು. ಹ್ಞೂ ಹ್ಞೂ. ಹ್ಮ್. ಓಹೋ ಹೋ.
ಬಟ್ ಈಗ ಏನಂತ ಹೇಳಿದ್ರೆ ನಾವು ಪ್ರಾಕ್ಟಿಕಲ್ ಯೋಚನೆ ಮಾಡ್ಬೇಕು ಅಂದ್ರೆ ರೈತರಿಂದ ಅಷ್ಟು 3 ಅಡಿ ತನಕ ಎಲ್ಲ ತೆಗಿಯಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಕೊಡಗು ಜಿಲ್ಲೆಯಲ್ಲಿ ಮೇನ್ ಆಗಿ ಕಾಫಿ ಇರೋದ್ರಿಂದ ಕಾಫಿ ಬೋರ್ಡ್ ನ ಸೂಚನೆ ಮೇರೆಗೆ 20 ಸೆಂಟಿಮೀಟರ್ ಆಳದಿಂದ ಮಣ್ಣು ನಮಗೆ ಬೇಕು ಅಂತ ಅವರಿಗೆ ಸಜೆಸ್ಟ್ ಮಾಡ್ತೀವಿ ಸರ್ ಅದನ್ನ.
ಹೌದು. ಹ್ಮ್. ಹ್ಮ್.
ನೆಕ್ಸ್ಟ್ ಸರ್, ಈಗ ಮಣ್ಣು ಮಾದರಿ ತೆಗಿಬೇಕಾದ್ರೆ ಎಲ್ಲೆಲ್ಲಿ ತೆಗಿಬಾರ್ದು ಮೇನ್ ಸರ್, ಇದು ನಮಗೆ ಗೊತ್ತಿರ್ಬೇಕು.
ಹೌದು. ಹ್ಮ್.
ಅದು ರಿಸಲ್ಟ್ ಎಲ್ಲ ತಪ್ಪು ಬಂದ್ಬಿಡುತ್ತೆ.
ಹ್ಮ್.
ಸೊ ಎಲ್ಲೆಲ್ಲಿ ತೆಗಿಬಾರ್ದು ಅಂದ್ರೆ ಸರ್, ಈಗ ಒಂದು ಜಾಗದಲ್ಲಿ ಗೊಬ್ಬರ ಹಾಕ್ಬಿಡ್ತೀರಾ, ಗೊಬ್ಬರ ಹಾಕ್ಬಿಟ್ಟು ಅದಾದ್ಮೇಲೆ ನೀವು ಮಣ್ಣು ಮಾದರಿನ ತೆಗಿಯೋಕ್ ಹೋಗ್ಬಾರ್ದು ಸರ್ ಅದು.
ಹ್ಮ್. ಹ್ಮ್.
ಅದಾದ್ಮೇಲೆ ಮತ್ತೆ ಈ ಬದುಗಳ ಪಕ್ಕದಲ್ಲಿ ತೆಗಿಬಾರ್ದು, ಮತ್ತೆ ನೀರ್ ನಿಂತಿರುತ್ತಲ್ಲ ಆ ಜಾಗದಲ್ಲಿ ತೆಗಿಬಾರ್ದು, ಮತ್ತೆ ಮಳೆ ಬಂದಿರುತ್ತೆ ಇಮಿಡಿಯೇಟ್ ನೆಕ್ಸ್ಟ್ ದಿನ ತೆಗಿಬಾರ್ದು, ಮತ್ತೆ ಗೊಬ್ಬರ ಗುಡ್ಡೆ ಹಾಕಿರ್ತೀರಾ ಅದ್ರ ಪಕ್ಕದಲ್ಲಿ ತೆಗಿಬಾರ್ದು, ಮತ್ತೆ ಕಾಲುವೆ ಹರಿದಿರುತ್ತೆ ಅಲ್ಲಿ ತೆಗಿಬಾರ್ದು ಸರ್.
ಹ್ಮ್. ಹ್ಮ್. ಹ್ಮ್.
ಈ ಜಾಗಗಳನ್ನ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು.
ಹ್ಮ್.
ಅದಾದ್ಮೇಲೆ ಸರ್ ಏನಂತ ಹೇಳಿದ್ರೆ ನಿಮ್ದು ಹೊಲದ ಬೌಂಡ್ರಿ ಇರುತ್ತಲ್ಲ, ಆ ತಪ್ಪರ ಜಮೀನಿನ ಬೌಂಡ್ರಿ, ಅದರಿಂದ ಒಂದು ನಡೆದಾಡುವ ದಾರಿ ತಪ್ಪರ ಬೌಂಡ್ರಿಯಿಂದ 2ರಿಂದ 3 ಮೀಟರ್ ಒಳಗೆ ನಾವು ಮಣ್ಣಿನ ಮಾದರಿನ ತೆಗಿಬೇಕು ಸರ್.
ಹೌದು. ಹ್ಮ್. ಹ್ಮ್. ಅಂದರೆ ಬದುಗಳು ಅಂತೀವಲ್ಲ, ಬದುಗಳಲ್ಲಿ ತಕ್ಕೋಬಾರ್ದು.
ಇದಾದ ಬದುಗಳು ಸರ್. ಮತ್ತೆ ಇದಾದ್ಮೇಲೆ ಸರ್, ಈಗ ಮಣ್ಣು ಮಾದರಿ ತೆಗಿಬೇಕಾದ್ರೆ ಯಾವುದೇ ತರದ ಕಳೆನಾಶಕ, ಕೀಟನಾಶಕ, ರೋಗನಾಶಕ ಇದನ್ನೆಲ್ಲ ಮುಟ್ಟಿರ್ಬಾರ್ದು, ಮತ್ತೆ ಗೊಬ್ಬರಗಳನ್ನ ಮುಟ್ಟಿರ್ಬಾರ್ದು.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಶುದ್ಧವಾದ ಕೈಯಿಂದ ಮಣ್ಣು ಮಾದರಿ ತೆಗಿಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಈ ಮಣ್ಣು ಮಾದರಿ ತೆಗೆದ್ಮೇಲೆ ಏನ್ ಮಾಡ್ಬೇಕು, ಇದನ್ನ ತೆಗೆದ್ಮೇಲೆ ಬಿಸಿಲಲ್ಲಿ ಒಣಗಿಸ್ಬಾರ್ದು ಸರ್, ನೆರಳಲ್ಲೇ ಒಣಗಿಸ್ಬೇಕು.
ಹ್ಮ್.
ಇದನ್ನ ಶೇಡ್ ಡ್ರೈ ಅಂತ ಹೇಳ್ತೀವಿ.
ನೆರಳಲ್ಲೇ ಒಣಗಿಸ್ಬೇಕು. ಹಾಂ, ಹಾಂ. ಹ್ಮ್.
ಅದನ್ನ ಮನೆ ಒಳಗೋ ರೂಮ್ ಒಳಗೋ ಒಣಗಿಸಿದ್ರೆ ಸಾಕು, ಡೈರೆಕ್ಟ್ ಬಿಸಿಲು ಬೀಳ್ಬಾರ್ದು.
ಹ್ಮ್.
ಇದಾದ್ಮೇಲೆ ಮಣ್ಣು ಮಾದರಿ ತೆಗಿಯಕ್ಕೆ ಒಂದು ಗುದ್ಲಿ ಯೂಸ್ ಮಾಡ್ತಿರಲ್ಲ ಸರ್, ಅದನ್ನ ಯೂಶಲಿ ನಾವು ಸ್ಟೈನ್ಲೆಸ್ ಸ್ಟೀಲ್ ನ ಯೂಸ್ ಮಾಡಿ ಅಂತ ಹೇಳ್ತೀವಿ.
ಹ್ಮ್. ಹೌದು. ಓಕೆ. ಹಾಂ.
ಯಾಕೆಂದ್ರೆ ನಾವು ಮಣ್ಣು ಪರೀಕ್ಷೆ ಮಾಡ್ಬೇಕಾದ್ರೆ ಅದರಲ್ಲಿ ಐರನ್ ಕಂಟೆಂಟ್ ನಾವು ನಿಮಗೆ ಪರೀಕ್ಷೆ ಮಾಡ್ಕೊಡ್ತೀವಿ.
ಹ್ಮ್. ಹೌದು.
ಈಗ ಅದು ಗೊತ್ತಲ್ಲ ನಿಮಗೆ ಅಷ್ಟೇ, ಇದು ಕಬ್ಬಿಣದಾದ್ರೆ ತುಕ್ಕಿಡಿದಿದ್ರೆ ಕಷ್ಟ ಆಗ್ಬಿಡುತ್ತೆ, ಅದು ರಿಸಲ್ಟು ಕರೆಕ್ಟಾಗಿ ಬರಲ್ಲ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೋಸ್ಕರ ಆ ಸ್ಟೈನ್ಲೆಸ್ ಸ್ಟೀಲು ತಪ್ಪಿದ್ರೆ ತುಕ್ಕು ಹಿಡಿದೇ ಇರುವಂತಹ ಆಯುಧದಿಂದ ನೀವು ಮಣ್ಣು ಮಾದರಿನ ಸಂಗ್ರಹಿಸಬೇಕಾಗುತ್ತೆ ಸರ್.
ಹ್ಮ್. ಹ್ಮ್. ಹ್ಮ್.
ಸರ್, ಇದು ನಾವು ಗಮನ ಇಟ್ಟುಕೊಳ್ಬೇಕಾದ ಅಂಶಗಳು.
ಹ್ಮ್.
ಈಗ ಆಕ್ಚುಲ್ ಆಗಿ ಮಣ್ಣನ್ನ ಯಾವ ತರ ಸಂಗ್ರಹಿಸ್ಬೇಕಂದ್ರೆ ಸರ್, ಈಗ ನಾನು ಈಗ 2 ಎಕರೆಗೆ ಹೇಳ್ತೀನಿ ನೋಡಿ.
ಹೌದು. ಹ್ಮ್.
ಈಗ ಏನಂತ ಹೇಳಿದ್ರೆ, ಈಗ 2 ಎಕರೆ ಆದ 2 ಎಕರೆ ಜಾಗ ಇದೆ.
ಹ್ಮ್.
ಇದು ಸರ್ ಕಟಾವಿನ ನಂತರನೇ ತೆಗಿಬೇಕಾಗುತ್ತೆ ಮಣ್ಣು ಮಾದರಿನ, ಅಂದ್ರೆ ನಿಮ್ ಬೆಳೆಯ ಕಟಾವಿನ ನಂತರ ತೆಗಿಬೇಕಾಗುತ್ತೆ.
ಹ್ಮ್. ಹೌದು.
ತೆಗಿಬೇಕಾದ್ರೆ ಸರ್ ಈಗ 2 ಎಕರೆ ಜಾಗದಲ್ಲಿ ನೀವು ಒಂದು 4ರಿಂದ 5 ಕಡೆ ಸಬ್ ಸ್ಯಾಂಪ್ಲಿಂಗ್ ಅಂತ ಹೇಳ್ತೀವಿ ಸರ್ ಇಂಗ್ಲೀಷಲ್ಲಿ.
ಹ್ಮ್. ಹಾಂ.
4ರಿಂದ 5 ಕಡೆ ಮೊದಲು ಮಣ್ಣು ಮಾದರಿ ತೆಗೆದು ಆಮೇಲೆ ಅದನ್ನ ಒಟ್ಟಿಗೆ ಜೋಡಿಸ್ಬೇಕಾಗುತ್ತೆ.
ಹ್ಮ್.
ಈ 4ರಿಂದ 5 ಕಡೆ ಹೆಂಗ್ ತೆಗಿಬೇಕು ಅಂದ್ರೆ ಸರ್, ನೀವು ಜಿಗ್ಜಾಗ್ ಮೂವ್ಮೆಂಟ್ ಅಲ್ಲಿ ನಿಮ್ಮ ಹೊಲದಲ್ಲಿ ಎಲ್ಲ ಅಂದ್ರೆ 2 ಎಕರೆ ಜಾಗ ಫುಲ್ ಕವರ್ ಆಗಂಗೆ ಒಂದು ಜಿಗ್ಜಾಗ್ ಮೂವ್ಮೆಂಟ್ ಅಲ್ಲಿ ಒಂದು 4ರಿಂದ 5 ಜಾಗಗಳನ್ನ ಗುರುತಿಸ್ಬೇಕು ಸರ್ ಮೊದಲು.
ಹ್ಮ್. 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 ಹ್ಮ್.
ಈ ತರ ಗುರುತಿಸ್ತೀರಾ?
ಹಾಂ. ಹ್ಮ್.
ಇದು ಅಕಸ್ಮಾತ್ ಈಗ ನೋಡಿ ಪ್ಲಾಂಟೇಶನ್ ಬೆಳೆ ಇರುತ್ತೆ, ಅಂದ್ರೆ ಕಾಫಿ ಇರುತ್ತೆ, ತೋಟಗಾರಿಕೆ ಬೆಳೆ ಇರ್ತವೆ.
ಹೌದೌದೌದು.
ಇಲ್ಲೇನಂದ್ರೆ ಯಾವಾಗ್ಲೂ ಗಿಡ ಭೂಮಿ ಮೇಲೆ ಇದ್ದೇ ಇರುತ್ತೆ.
ಹೌದು.
ಇಲ್ಲೇನ್ ಮಾಡ್ಬೇಕು ಅಂದ್ರೆ ಸರ್, ಈಗ 2 ಎಕರೆ ಜಾಗದಲ್ಲಿ ಇದ್ರೆ ನಾವು ಇಲ್ಲಿ ಏನಂತೀವಿ, 4 ಕಾಫಿ ಗಿಡದ ಮಧ್ಯದ ಜಾಗ, ಅಂದ್ರೆ ಅಲ್ಲಿ ಸರ್ ಅಂದ್ರೆ ಈಗ ಬೆಳಕು ಪ್ರಾಪರ್ ಆಗಿ ಬೀಳುತ್ತೆ, ಎಲ್ಲ ಬೀಳುತ್ತೆ, ಅಂದ್ರೆ ಪ್ರಾಪರ್ ಆಗಿ ಬೆಳಕು ಗಾಳಿ ಎಲ್ಲ ಆಡುತ್ತೆ.
ಹ್ಮ್. ಹ್ಮ್.
ಸೊ 4 ಗಿಡಗಳ ಮಧ್ಯದಲ್ಲಿ 2 ಎಕರೆ ಜಾಗ ಅಂದ್ರೆ ಆ 5 ಕಡೆ ಜಿಗ್ಜಾಗ್ ಮೂವ್ಮೆಂಟ್ ಅಲ್ಲಿ ಓಡಾಡಿ ಒಂದು ಗುರುತಿಸ್ಬೇಕಾಗತ್ತೆ ಮೊದಲು ಜಾಗನ. ಈ ಗುರುತಿಸಿದ ಜಾಗದಲ್ಲಿ ಸರ್ ಏನ್ ಮಾಡ್ಬೇಕು ಅಂದ್ರೆ, ಒಂದ್ ಮೊದಲು ಈಗ ಮೊದಲನೇ ಜಾಗ ಗುರುತಿಸಿರ್ತೀರಾ, ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ ಅಲ್ಲಿ ಯಾವ್ದಾರ ಇದಿರುತ್ತೆ, ಕಸ ಇರುತ್ತೆ, ಎಲೆಗಳು ಬಿದ್ದಿರುತ್ತೆ, ಅದನ್ನೆಲ್ಲ ತೆಗಿಬೇಕು ಸರ್.
ಹೌದು. ಹ್ಮ್ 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 ಹ್ಮ್
ಮತ್ತೆ ಕಳೆಗಳು ಬೆಳೆದಿರುತ್ತೆ, ಅದನ್ನ ಸ್ವಲ್ಪ ಸ್ಕ್ರೇಪಿಂಗ್ ಮಾಡ್ಬಿಟ್ಟು ಅದನ್ನ ಸ್ವಲ್ಪ ತೆಗ್ದಾಕ್ಬೇಕು.
ಹ್ಮ್ ಹ್ಮ್
ಬಟ್ ಅದೇ ಸ್ಕ್ರೇಪಿಂಗ್ ಮಾಡ್ಬೇಕಾದ್ರೆ ಒಂದು ಗಮನ ಇಟ್ಕೊಬೇಕು ಅಂದ್ರೆ ತುಂಬಾನು ಆಳನ್ನು ನಾವು ಸ್ಕ್ರೇಪ್ ಮಾಡ್ಬಾರ್ದು ಸರ್, ಮಣ್ಣನ್ನ ಬಗಿಬಾರ್ದು.
ಹಾಂ ಹ್ಮ್ ಹಾಂ ಹಾಂ ಹಾಂ
ಮೇಲೆ ಅಷ್ಟೇ ಅದ್ರದ್ದು ಕಳೆಗಳು ಬೇರಿರುತ್ತಲ್ಲ, ಆ ಬೇರು ಹೋಗೋ ತನಕ ಅಷ್ಟೇ ತೆಗಿಬೇಕು.
ಹ್ಮ್ ಹ್ಮ್
ಈ ತರ ತೆಗ್ದಾದ್ಮೇಲೆ ಸರ್ ನಾವು ಗುದ್ಲಿ ಸಹಾಯದಿಂದ ಒಂದು ವಿ ಆಕಾರದಲ್ಲಿ ಒಂದು ಗುಂಡಿನ ಮಾಡ್ಬೇಕಾಗುತ್ತೆ ಸರ್.
ಹ್ಮ್ ಹ್ಮ್
ಆ ವಿ ಆಕಾರದಲ್ಲಿ ಗುಂಡಿ ಮಾಡ್ತೀವಿ. ಆ ಗುಂಡಿ ಮಾಡಿದ ಮಣ್ಣೆಲ್ಲ ನಾವು ತೆಗಿಬೇಕಾಗುತ್ತೆ, ಆ ಮಣ್ಣಿನ ನಮ್ಗೆ ಯೂಸ್ ಆಗಲ್ಲ.
ಹ್ಮ್
ಎಷ್ಟು ಆಳ ಅಂತ ಆಗ್ಲೇ ಹೇಳ್ದೆ ನಾನು.
ಹ್ಮ್
ಈಗ ಮಾಮೂಲಿ ಈಗ ಜೋಳ, ಭತ್ತ, ಗೋಧಿಗೆಲ್ಲ ಆದ್ರೆ 15 ಸೆಂಟಿಮೀಟರ್ ಆಳ, ಇನ್ನ ಮಾಮೂಲಿ ಈಗ ಕಾಫಿಗೆಲ್ಲ ಆದ್ರೆ 20 ಸೆಂಟಿಮೀಟರ್ ಆಳ ಅಂತ ಹೇಳಿದೀನಿ.
ಹ್ಮ್ ಹೌದು ಹೌದು.
ಈ ತರ ವಿ ಆಕಾರ ಮಾಡ್ಬಿಟ್ಟು ಆ ಮಣ್ಣೆಲ್ಲ ತೆಗಿತೀರಾ.
ಹ್ಮ್
ಅದಾದ್ಮೇಲೆ ಆ ವಿ ಆಕಾರದ ಜಾಗದ ಎರಡು ಬದಗಳಿರ್ತಾವಲ್ಲ ಸರ್, ಅಂದ್ರೆ ಮಣ್ಣಿನ ಗೋಡೆಗಳು ಕ್ರಿಯೇಟ್ ಆಗುತ್ತಲ್ಲ, ಅಲ್ಲಿ ಏನ್ ಮಾಡ್ಬೇಕು,
ಹಾಂ, ಎರಡು ಪಕ್ಕಗಳಲ್ಲಿ ನಾವು ಕೆರ್ಕೋಬೇಕಾಗತ್ತೆ ಮಣ್ಣನ್ನ.
ಕೆರ್ಕೊಬೇಕಾಗುತ್ತೆ ಸರ್. ಗುದ್ಲಿ ಸಹಾಯದಿಂದ ಒಂದ್ 2 ಇಂಚ್ ಒಳಗೆ, ಆ 2 ಇಂಚು ಇದರಲ್ಲಿ ಮಣ್ಣು ಕೆರಿಬೇಕಾಗುತ್ತೆ.
ಹ್ಮ್ ಹ್ಮ್
ಮಣ್ಣನ್ನು ಕೆರೆದಾದ್ಮೇಲೆ ನೀವು ಒಂದು ಕ್ಲೀನ್ ಆಗಿರೋ ಒಂದು ಚೀಲದಲ್ಲಿ, ಅಕ್ಕಿ ಚೀಲ ಇರ್ಬೋದು, ಗೊಬ್ಬರ ಚೀಲ ಯೂಸ್ ಮಾಡಬಾರ್ದು, ಅಕ್ಕಿ ಚೀಲದ ಮೇಲೆ ನೀವು ಅದನ್ನ ಹರಡ್ಕೊಬೇಕಾಗತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಈ ತರ ನಾನು ಆಗ ಹೇಳಿದ್ನಲ್ಲ, ಒಂದು 2 ಎಕರೆ ಜಾಗದಲ್ಲಿ 4ರಿಂದ 5 ಕಡೆ ಈ ತರ ತೆಗಿಬೇಕಾಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಒಂದು ಜಾಗದಲ್ಲಿ ಈ ತರ ತೆಗ್ದಾಗ ನಿಮಗೆ ಸುಮಾರು 1ರಿಂದ 2 ಕೆಜಿ ಮಣ್ಣು ಸಿಗುತ್ತೆ ಸರ್.
ಹ್ಮ್ ಹೌದು.
ಅಂದ್ರೆ 5 ಕಡೆ ತೆಗ್ದಾಗ ನಿಮಗೆ ಸುಮಾರು 10 ಕೆಜಿ ಮಣ್ಣು ಸಿಗುತ್ತೆ.
ಹಾಂ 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 ಹ್ಮ್
ಬಟ್ ಸರ್ ಈಗ ಏನಂತ ಹೇಳಿದ್ರೆ ಈ 10 ಕೆಜಿ ಮಣ್ಣು ನಮಗೆ ಬೇಕಾಗಿಲ್ಲ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಅರ್ಧ ಕೆಜಿ ಅಂದ್ರೆ 500 ಗ್ರಾಮ್ ಮಣ್ಣು ನಮಗೆ ಸಾಕು.
ಹ್ಮ್ ಹ್ಮ್
ಇದನ್ನ ಯಾವ ತರ ರೆಡ್ಯೂಸ್ ಮಾಡಬೇಕು, ಇದನ್ನ ಸರ್ ಕ್ವಾರ್ಟರಿಂಗ್ ಟೆಕ್ನಿಕ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ.
ಹೌದು. ಹ್ಮ್
ಇದನ್ನ ಯಾವ ತರ ರೆಡ್ಯೂಸ್ ಮಾಡೋದು ಅಂತ.
ಹ್ಮ್
ಈಗ ಏನ್ ಮಾಡ್ಬೇಕು ಅಂದ್ರೆ 5 ಕಡೆ ನಾವು 10 ಕೆಜಿ ಮಣ್ಣು ಸಿಕ್ಕಿರುತ್ತಲ್ಲ, ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು.
ಹ್ಮ್ ಹ್ಮ್
ಚೆನ್ನಾಗಿ ಮಿಕ್ಸ್ ಮಾಡಿ ಅದರಲ್ಲಿ ಕಸ ಇದ್ರೆ, ಇದು ಗಿಡಗಳು ಬೇರಿದ್ರೆ ಅದನ್ನೆಲ್ಲ ತೆಗಿಬೇಕು ಸರ್.
ಹ್ಮ್
ಅದನ್ನೆಲ್ಲ ತೆಗ್ದು ಹಾಕ್ಬೇಕು.
ಹ್ಮ್
ಮತ್ತೆ ಎಂಟೆಗಳಿರ್ತವೆ, ತಪ್ಪರೆ ಗಂಟುಗಳಿರ್ತವೆ, ಅದನ್ನೆಲ್ಲ ಪುಡಿ ಮಾಡ್ಬೇಕು ಸರ್.
ಹ್ಮ್ ಹ್ಮ್
ಕೈಯಲ್ಲೇ ಪುಡಿ ಮಾಡಿದ್ರೆ ನಡೆಯುತ್ತೆ.
ಹ್ಮ್
ಆ ಪುಡಿ ಮಾಡಿದ್ವಾ, ಪುಡಿ ಮಾಡಾದ್ಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅದನ್ನ ಅದೇ ಹೇಳಿದ್ನಲ್ಲ, ಚೀಲ ಕಲೆಕ್ಟ್ ಮಾಡಿರ್ತೀರಾ, ಆ ಚೀಲದ ಮೇಲ್ಗಡೆ ಅದನ್ನ ವೃತ್ತಾಕಾರದಲ್ಲಿ ಸರ್ಕಲ್ ಶೇಪ್ ಅಲ್ಲಿ ತಪ್ಪರೆ ದೋಸೆ ಆಕಾರ ಅಂತೀವಲ್ಲ, ಆ ತರ ಅದನ್ನ ಹರಡ್ಬೇಕು ಸರ್.
ಹ್ಮ್ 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 ಹೌದು.
ಅದನ್ನ ಹರಡ್ಬಿಟ್ಟು ಏನ್ ಮಾಡ್ಬೇಕು, ಅದ್ರ ಮೇಲೆ ಒಂದು ಪ್ಲಸ್ ಚಿಹ್ನೆನ ಹಾಕ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದನ್ನ ದೋಸೆ ಆಕಾರದಲ್ಲಿ ಹಾಕಿರ್ತೀವಲ್ಲ, ಅದನ್ನ 4 ಭಾಗಗಳಾಗಿ ಡಿವೈಡ್ ಮಾಡ್ಬೇಕು ಸರ್.
ಹೌದು. ಹ್ಮ್
ಈ ತರ ಡಿವೈಡ್ ಮಾಡಿದ್ಮೇಲೆ ಯಾವ್ದಾರ 2 ವಿರುದ್ಧ ಭಾಗಗಳಿರ್ತಾವಲ್ಲ, ಅದನ್ನ ನಾವು ಎಷ್ಟು ತೆಗ್ದಾಕ್ಬಿಡ್ಬೇಕು ಸರ್.
ಹ್ಮ್ ಹೌದು. ಹ್ಮ್ ಹೌದು.
ಈಗ 2 ಭಾಗ ಉಳಿತಾವಲ್ಲ, ಆ ಮತ್ತೆ ಅದನ್ನ ಮತ್ತೆ ಚೆನ್ನಾಗಿ ಮಿಶ್ರಣ ಮಾಡ್ಬೇಕು ಸರ್.
ಹ್ಮ್
ಮತ್ತೆ ಮಿಶ್ರಣ ಮಾಡಿ ಅದೇ ತರ ಪ್ಲಸ್ ಸೈನ್ ಹಾಕಿ 4 ಭಾಗ ಮಾಡಿ ಮತ್ತೆ ಉಳಿದಿರೋ 2 ವಿರುದ್ಧ ಭಾಗಗಳನ್ನ ತೆಗ್ದಾಕ್ಬೇಕಾಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಈ ಪ್ರೋಸೆಸ್ನ ನಾವು ಕ್ವಾರ್ಟರಿಂಗ್ ಅಂತ ಕರಿತೀವಿ.
ಹೌದು.
ಇದನ್ನ ನಾವು ಎಲ್ಲಿ ತನಕ ಮಾಡ್ಬೇಕು ಅಂದ್ರೆ ಸರ್, ಒಂದು ಅಂದಾಜಲ್ಲಿ ಒಂದು 500ರಿಂದ 600 ಗ್ರಾಮ್ ಮಣ್ಣಷ್ಟು ಉಳಿಯುತ್ತಲ್ಲ ಸರ್, ಅಲ್ಲಿ ತನಕ ನೀವು ಇದನ್ನೇ ರಿಪೀಟ್ ಮಾಡ್ಬೇಕಾಗುತ್ತೆ ಈ ಪ್ರೋಸೆಸ್ನ.
ಹ್ಮ್ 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 ಈ ರೀತಿ ಮಾಡಿಕೊಂಡು ನಮಗೆ ಅರ್ಧ ಕಿಲೋಗ್ರಾಮ್ನಷ್ಟು ಮಣ್ಣು ಸಿಗೋವರೆಗೂ ಮಾಡ್ತಾ ಇರಬೇಕಾಗತ್ತೆ.
ಸರ್ ಈ ಹಾಂ ಸರ್, ಈ ಥರನ ನಿಮಗೆ ಅರ್ಧ ಕೆಜಿ ಮಣ್ಣು ಸಿಗೋಷ್ಟು ತನಕ ಮಾಡ್ತಾ ಇರ್ಬೇಕು ಸರ್.
ಹ್ಞೂ ಹ್ಞೂ ಇದು ಒಂದು ಮಣ್ಣಿನ ಮಾದರಿ ಆಗುತ್ತೆ ಇದು.
ಹಾಂ, ಮಣ್ಣು ಅದೇ ಇದನ್ನ ಅದೇ ಹೇಳ್ದಂಗೆ ಇದನ್ನ ನೀವೇನು ಮಾಡಬೇಕು ಅಂದರೆ ಅದೇ ಶೇಡ್ ಡ್ರೈ ಅಂತೀವಲ್ಲ, ನೆರಳಿನಲ್ಲಿ ಒಣಗಿಸ್ಬೇಕಾಗುತ್ತೆ ಸರ್.
ಹಾಂ ಹಾಂ
ಒಣಗಿಸಿ ತರಬೇಕಾಗುತ್ತೆ ನಮ್ಮ ಲ್ಯಾಬಿಗೆ.
ಹ್ಞೂ ಮತ್ತು ಅದರಲ್ಲಿ ಏನಾದರೂ ಕಸ ಕಡ್ಡಿಗಳು, ಕಲ್ಲುಗಳು ಇದನ್ನೆಲ್ಲ ಇದ್ದರೆ ತೆಗೆದುಹಾಕ್ಬೇಕಾಗತ್ತೆ.
ಹಾಂ, ತೆಗ್ದಾಕಿ, ಮೊದಲಿಗೆ ತೆಗ್ದಾಕಿ ಇದು ಮಾಡ್ಬೇಕು ಸರ್.
ಅಂದರೆ 2 ಎಕರೆಗೆ 4ರಿಂದ 5 ಉಪಮಾದರಿಗಳನ್ನು ತೆಗೆದು ಆ ನಂತರ ಅವುಗಳನ್ನು ತಾವು ಹೇಳಿದ್ರಲ್ಲ ಕ್ವಾರ್ಟರಿಂಗ್ ಟೆಕ್ನಿಕ್ಕನ್ನು ಬಳಸಿ ಆ ಅರ್ಧ ಕಿಲೋಗ್ರಾಮ್ ಬರೋವರೆಗೂ ಕೂಡ ಅದನ್ನ ಮುಂದುವರಿಸಿ ಅರ್ಧ ಕಿಲೋಗ್ರಾಮ್ನಷ್ಟು ಮಣ್ಣನ್ನು ಮಾತ್ರ ನಾವು ಪ್ರಯೋಗಾಲಯಕ್ಕೆ ಕಳಿಸೋದಕ್ಕೆ ತಯಾರು ಮಾಡಬೇಕಾಗತ್ತೆ.
ಹಾಂ, ಉಪ ಮಾದರಿ ಸರ್. ಹಾಂ ಹಾಂ, ಟೆಕ್ನಿಕ್. ಹಾಂ ಸರ್. ಹಾಂ ಸರ್. ಹಾಂ, ತಂದು ಕೊಡ್ಬೇಕಾಗುತ್ತೆ. ಹಾಂ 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 ಹಾಂ, ಹೌದು ಸರ್. ಹಾಂ
ಇದು ಬಹಳ ಮುಖ್ಯವಾದಂಥ ಅಂಶ ಅಂತ ಅನ್ಬೋದು.
ಹಾಂ, ಹೌದು ಸರ್.
ಅಂದರೆ ಆ ಇಡೀ ಪ್ರದೇಶವನ್ನು ಅದು ಪ್ರತಿನಿಧಿಸೋ ರೀತಿಯಲ್ಲಿರಬೇಕು ಆ ಮಾದರಿ, ಅದೇ ಮುಖ್ಯವಾದ ತತ್ವ ಅಂತ ತಾವು ಹೇಳ್ತೀರ.
ಹಾಂ, ಪ್ರತಿನಿಧಿಸಬೇಕಾ? ಹಾಂ ಸರ್, ಅದೇ ಅದೇ ಮೇಯ್ನ್. ಹಾಂ, ಅದೇ ಸರ್. ಹಾಂ, ತತ್ವ. ಹಾಂ, ಹೌದು ಸರ್. ಹಾಂ
ಈಗ ಒಂದ್ಸರಿ ನಾವು ಅರ್ಧ ಕಿಲೋಗ್ರಾಮ್ನಷ್ಟು ಮಣ್ಣನ್ನು ತಯಾರು ಮಾಡ್ಕೊಂಡ್ವಿ ತಾವು ತಿಳಿಸಿದ ಒಂದು ರೀತಿಯಲ್ಲಿ.
ಹಾಂ, ಹೌದು ಸರ್. ಹಾಂ ಹಾಂ, ಹೌದು ಸರ್.
ಇನ್ನು ಪ್ರಯೋಗಾಲಯಕ್ಕೆ ಕಳಿಸುವಾಗ ನಾವು ಏನೇನು ಮಾಹಿತಿಯನ್ನು ಕೊಡಬೇಕಾಗತ್ತೆ ಆ ಒಂದು ಮಣ್ಣಿನ ಮಾದರಿ ಜೊತೆಯಲ್ಲಿ?
ಹಾಂ ಸರ್, ಅಂದರೆ ಏನು ಮಾಹಿತಿ ಅಂತ ಹೇಳಿದ್ರೆ ಮೊದಲು ರೈತರ ಹೆಸರು ಕೊಡಬೇಕಾಗುತ್ತೆ ಸರ್, ಮತ್ತು ಅವ್ರದ್ದು ಎಷ್ಟು ಜಮೀನಿದೆ ಅಂತ ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ
ಅದಾದಮೇಲೆ ಅವ್ರ ಹಳ್ಳಿ ಹೆಸರು, ಮತ್ತು ಹೋಬಳಿ, ತಾಲೂಕು, ಮತ್ತು ಕೊಡಗು ಡಿಸ್ಟಿಕ್ ಆಗಿದ್ರೆ ಕೊಡಗು ಡಿಸ್ಟಿಕ್ಕು, ಆಮೇಲೆ ಅದಾದಮೇಲೆ ಅವ್ರದ್ದು ಸಂಪರ್ಕ ಫೋನ್ ನಂಬರ್ ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ
ಅದಾದಮೇಲೆ ಸರ್, ಯಾವುದು ಈಗ ಪ್ಲಾಂಟೇಶನ್ ಬಿಟ್ಟು ಬೇರೆ ಬೆಳೆ ಆಗಿದ್ರೆ ಹಿಂದಿನ ಬೆಳೆ ಯಾವ್ದು ಹಾಕಿದ್ರು, ಮುಂದಿನ ಬೆಳೆ ಯಾವ್ದು ತಗೊಂತಿದ್ದಾರೆ, ಇಷ್ಟು ಮಾಹಿತಿ ನಮಗೆ ಕೊಡಬೇಕಾಗುತ್ತೆ ಸರ್.
ಹ್ಞೂ ಹ್ಞೂ ಅಂದರೆ ಮುಖ್ಯವಾಗಿ ನಮ್ಮ ರೈತ ಬಾಂಧವರು ಇಲ್ಲಿ ಗಮನಿಸಬೇಕು ಅಂದರೆ ಗೊಬ್ಬರ ಕೊಟ್ಟ ಮೇಲೆ ಯಾವುದೇ ಕಾರಣಕ್ಕೂ ಮಣ್ಣಿನ ಮಾದರಿಯನ್ನು ತೆಗಿಬಾರ್ದು.
ಹಾಂ, ಹೌದು ಸರ್.
ಅದು ಕೊಟ್ಟಿಗೆ ಗೊಬ್ಬರ ಆಗಿರಲಿ, ರಾಸಾಯನಿಕ ಗೊಬ್ಬರ ಆಗಿರಲಿ, ಅಥವಾ ತಗ್ಗಿನಲ್ಲಿ ನೀರು ನಿಂತು ಜೌಗು ಪ್ರದೇಶದಲ್ಲಿ, ಬದುಗಳ ಪಕ್ಕ, ಮರದ ಕೆಳಗಡೆ ಇವೆಲ್ಲ ಒಂದು ಮಣ್ಣಿನ ಮಾದರಿಗಳನ್ನು ತೆಗಿಬಾರ್ದು.
ಇದು ಯಾವ್ದಾರು ಆಗಿರಲಿ ಸರ್. ಹಾಂ, ಹೌದು ಸರ್. ಹಾಂ ಹಾಂ ಹಾಂ
ವಾರ್ಷಿಕ ಬೆಳೆಗಳಲ್ಲಾದರೆ ಬೆಳೆ ಕಟಾವಾದ ಮೇಲೆ ನಾವು ಅರ್ಧ ಅಡಿ ಆಳಕ್ಕೆ ಮಾತ್ರ ಮಣ್ಣನ್ನು ತೆಗೆದು ಕಳಿಸ್ಕೊಡ್ಬೇಕಾಗತ್ತೆ.
ಹಾಂ, ಆದಮೇಲೆ ಹಾಂ, ತೆಗೆದ್ರೆ ಸಾಕು ಸರ್. ಹಾಂ,
ಅದೇ ತೋಟದ ಬೆಳೆಗಳಾದರೆ ನಾವು 4 ಮರಗಳ ಮಧ್ಯೆ ಅಥವಾ ಗಿಡಗಳ ಮಧ್ಯೆ ಸುಮಾರು ಮುಕ್ಕಾಲಡಿ ಆಳಕ್ಕೆ ಈ ಮಣ್ಣಿನ ಮಾದರಿಯನ್ನು ತೆಗೆದು ಕಳಿಸ್ಕೊಡ್ಬೇಕಾಗತ್ತೆ.
ಮನೆ ಮಧ್ಯದಲ್ಲಿ. ಹಾಂ ಹಾಂ ಹಾಂ, ಅಷ್ಟು ಮುಕ್ಕಾಲು ಹಾಂ ಹಾಂ, ಹೌದು ಸರ್.
ತಾವು ತಿಳಿಸಿದ್ರಲ್ಲ, ಈ ಎಲ್ಲ ವಿವರಗಳನ್ನು ಅದರ ಜೊತೆ ಕಳಿಸ್ಕೊಡ್ಬೇಕಾಗತ್ತೆ.
ಹಾಂ, ಕಳಿಸ್ಬೇಕು. ಹೌದು ಹಾಂ ಸರ್.
ತಾವು ತಿಳಿಸಿದಾಗೆ ಸಾಕಷ್ಟು ಇದರಲ್ಲಿ ಪ್ರಧಾನ ಪೋಷಕಾಂಶಗಳು, ಮಾಧ್ಯಮಿಕ ಪೋಷಕಾಂಶಗಳು, ಲಘು ಪೋಷಕಾಂಶಗಳು, ಹಾಗೆಯೇ ಸಾವಯವ ಇಂಗಾಲ, ಮತ್ತು ಅದರಲ್ಲಿರುವಂಥ ಲವಣಾಂಶ, ಇದಕ್ಕೆಲ್ಲ ಪರೀಕ್ಷೆ ಮಾಡ್ತೀರಲ್ವಾ?
ಹ್ಞೂ ಹಾಂ, ಹೌದು ಸರ್. ಹಾಂ, ಹೌದು ಸರ್. ಹಾಂ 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 ಹಾಂ, ಹೌದು ಸರ್. ಹಾಂ
ಯಾಕೆಂದರೆ ಇವು ನಮ್ಮ ಬೆಳೆ ಬೆಳೆಯೋದಕ್ಕೆ ಬಹಳ ಮುಖ್ಯವಾದ ಪೋಷಕಾಂಶಗಳು ಅಂತ ಹೇಳ್ಬೋದು.
ಹಾಂ, ಅಂಶಗಳು ಸರ್, ಪೋಷಕಾಂಶಗಳು. ಹಾಂ, ಹೌದು ಸರ್.
ಇವನ್ನೆಲ್ಲ ಮಣ್ಣು ಆರೋಗ್ಯ ಚೀಟಿಯಲ್ಲಿ ನಮೂದು ಮಾಡ್ತೀರಾ ಮೋಹನ್ ಕುಮಾರ್?
ಹಾಂ, ಹೌದು ಸರ್. ಈಗ ನೀವು ಹೇಳಿದ ಥರ ಸಂಗ್ರಹಿಸಿ ತಂದು ಕೊಟ್ಟರೆ ಮಣ್ಣು ಮಾದರಿನ ನಮ್ಮ KVK ಗೋಣಿಕೊಪ್ಪಲಲ್ಲಿ ನಮ್ಮದು ಮಣ್ಣು ಪರೀಕ್ಷಾ ವಿಭಾಗ ಇದೆ.
ಹ್ಞೂ ಹಾಂ ಹಾಂ
ಅಲ್ಲಿ ನಾವೇನಂತ ಹೇಳಿದ್ರೆ ನಿಮ್ಮ ಮಣ್ಣನ್ನು ಪರೀಕ್ಷೆ ಮಾಡಿಬಿಟ್ಟು ನಿಮಗೆ ಒಂದು ಇದು ಕೊಡ್ತೀವಿ ಸರ್, ಮಣ್ಣು ಆರೋಗ್ಯ ಕಾರ್ಡು ಅಥವಾ ಮಣ್ಣು ಆರೋಗ್ಯ ಚೀಟಿ ಅಂತ ಕೊಡ್ತೀವಿ.
ಹ್ಞೂ ಹಾಂ ಹ್ಞೂ
ಅದ್ರಲ್ಲಿ ಏನೇನು ಇರುತ್ತೆ ಅಂದರೆ ಸರ್, ಒಂದು ರಸಸಾರ ಅಂತ ಕೇಳಿರ್ಬೋದು ನೀವು, ಮತ್ತೆ ಅದಾದ್ಮೇಲೆ ಲವಣಾಂಶ.
ಹ್ಞೂ ಹೌದು. ಹಾಂ ಹ್ಞೂ ಹ್ಞೂ ಹ್ಞೂ
ಈ ರಸಸಾರ ಏನಂದ್ರೆ ಸರ್, ನಿಮಗೆ ಗೊತ್ತಿರ್ಬೋದು, ಅಂದ್ರೆ ಬಹುತೇಕ ಬೆಳೆಗಳಿಗೆ 6ರಿಂದ 7 ರಸಸಾರ ಇರ್ಬೇಕು ಸರ್.
ಹೌದು.
6ಕ್ಕಿಂತ ಕಡಿಮೆ ಇದ್ರೆ ಆಮ್ಲ ಮಣ್ಣು ಅಂತ ಕರಿತೀವಿ, ಆ 7ಕ್ಕಿಂತ ಇನ್ನೂ ಸ್ವಲ್ಪ ಮೇಲೆ ಹೋದ್ರೆ ಅದನ್ನ ಕ್ಷಾರ ಮಣ್ಣು, ಉಪ್ಪು ಮಣ್ಣು ಅಂತ ಕರಿತೀವಿ ಸರ್.
ಹ್ಞೂ ಹೌದು. ಹೌದು.
ಇದನ್ನ ನಾವು ಟೆಸ್ಟ್ ಮಾಡ್ಕೊಡ್ತೀವಿ.
ಹ್ಞೂ ಹೌದು.
ಇದ್ರ ಜೊತೆ ಆಗ್ಲೇ ಹೇಳ್ದಂಗೆ ಮೂಲ ಪೋಷಕಾಂಶವಾದ ಕಾರ್ಬನ್ ಅಂತ ಕರಿತೀವಿ, ಅಂದ್ರೆ ಇಂಗಾಲ, ಇದನ್ನ ಪರೀಕ್ಷೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಸಾರಜನಕ, ರಂಜಕ, ಪೊಟ್ಯಾಶ್, ಮತ್ತೆ ಗಂಧಕ, ಮತ್ತೆ ಕಬ್ಬಿಣ, ಮ್ಯಾಂಗನೀಸ್, ಜಿಂಕ್, ತಾಮ್ರ ಮತ್ತೆ ಬೋರಾನ್, ಇಷ್ಟು ಪೋಷಕಾಂಶಗಳನ್ನ ನಾವು ಪರೀಕ್ಷೆ ಮಾಡಿ ನಿಮಗೆ soil ಹೆಲ್ತ್ ಕಾರ್ಡ್ ಅಲ್ಲಿ ನಮೂದಿಸಿ ಕೊಡ್ತೀವಿ ಸರ್.
ಹ್ಞೂ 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 ಅಂಶಗಳನ್ನು ಪರೀಕ್ಷೆ. ಹ್ಞೂ ಏಕೆಂದರೆ ಮೋಹನ್ ಕುಮಾರ್ ಅವರು ಈಗ ನಮ್ಮ ಕೊಡಗು ಜಿಲ್ಲೆ ಅಂದರೆ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ, ಹಾಗಾಗಿ pH ಅನ್ನು ಇಲ್ಲಿ ಪರೀಕ್ಷೆ ಮಾಡಲೇಬೇಕಾಗತ್ತೆ.
ಹಾಂ ಹೌದು ಸರ್. ಹಾಂ ಹಾಂ ಮಾಡಲೇಬೇಕು ಸರ್.
ವಿಶೇಷವಾಗಿ ನಮ್ಮ ಕಾಫಿ ಬೆಳೆಗೆ ಸುಣ್ಣವನ್ನು ಹಾಕ್ತಲೇ ಇರ್ತಾರೆ ನಮ್ಮ ರೈತ ಬಾಂಧವರು.
ಹಾಂ ಹಾಂ ಆಗ್ತದೆ. ಹಾಂ ಹೌದು ಸರ್. ಹಾಂ ಅದೇ ಸರ್.
ಸುಮಾರು ತಾವೇಳೋ ಪ್ರಕಾರ ತಜ್ಞರು 3 ವರ್ಷಕ್ಕೊಂದ್ಸರಿ ಹಾಕಬೇಕು ಅಂತ.
ಹಾಂ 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 ಹೌದು ಸರ್. ಹಾಂ
ಹಾಗಾಗಿ ಈ pH ಪರೀಕ್ಷೆ ಬಹಳ ಮುಖ್ಯವಾಗುತ್ತೆ. ಈಗ ಮುಖ್ಯವಾಗಿ ನಾವು ಮೋಹನ್ ಕುಮಾರ್ ಅವರು ಈ pH ಬಗ್ಗೆ ಮಾತನಾಡ್ತಾ ಇದ್ವಿ.
ಹಾಂ ಹೌದು ಸರ್. ಹಾಂ
ಈ ಕೊಡಗಿನ ಒಂದು ಪರಿಸ್ಥಿತಿಯಲ್ಲಿ pH ಬಹಳ ಮುಖ್ಯವಾಗುತ್ತೆ ಅಲ್ವಾ?
ಹಾಂ ಹೌದು ಸರ್. ಹಾಂ ಹೌದು.
ಯಾಕೆಂದರೆ ನಮ್ಮ ರೈತ ಬಾಂಧವರು ಇಲ್ಲಿ ಹೆಚ್ಚು ಮಳೆ ಬೀಳೋದ್ರಿಂದ ಪ್ರತ್ಯಾಮ್ಲಗಳು ಅಥವಾ ಬೇಸಸ್ ಅಂತ ಏನು ಹೇಳ್ತೀವಿ ಎಲ್ಲ ಕೊಚ್ಚೋಗ್ತಾ ಇರ್ತವೆ, ಮಣ್ಣು ಹುಳಿಯಾಗುತ್ತೆ, ಹಾಗಾಗಿ ಸುಣ್ಣ ಹಾಕಬೇಕಾಗತ್ತೆ.
ಹಾಂ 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 ಹೌದು ಸರ್. ಹಾಂ
ತಾವು ಈ ಸುಣ್ಣದ ಒಂದು ಬಳಕೆ ಬಗ್ಗೆನೂ ಇಲ್ಲಿ ಶಿಫಾರಸು ಕೊಡ್ತೀರಾ?
ಹಾಂ ಸರ್, ಸುಣ್ಣದ ಬಳಕೆ ಬಗ್ಗೆ ಅವರ ರಸಸಾರ, ಅದೇ pH ಅಂತ ಹೇಳ್ತೀವಲ್ಲ, soil pH, ಅದರ ಆಧಾರದ ಮೇಲೆ ನಾವು ಸರ್ ಎಷ್ಟು ಟನ್ ಸುಣ್ಣ ಹಾಕಬೇಕು ಒಂದು ಎಕರೆಗೆ ಅಂತ ಶಿಫಾರಸು ಮಾಡ್ತೀವಿ ಸರ್.
ಹಾಂ, ಹೌದು. ಹ್ಞೂ ಮತ್ತೆ ಇನ್ನೊಂದೇನು ಅಂತಂದ್ರೆ ಇತ್ತೀಚೆಗೆ ನಮ್ಮ ಕೇಂದ್ರ ಸರ್ಕಾರ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಕಡೆಗೆ ಒತ್ತನ್ನು ಕೊಡ್ತಾ ಇದೆ.
ಹಾಂ ಹೌದು ಸರ್. ಹಾಂ ಹೌದು.
ಅದಕ್ಕೆ ಸಂಬಂಧಪಟ್ಟ ಶಿಫಾರಸುಗಳನ್ನು ಕೊಡ್ತೀರಾ?
ಹಾಂ ಹೌದು ಸರ್. ಅಂದರೆ ಈಗ ನಾವು ಇಲ್ಲಿ ನಿಮಗೆ ಆಗ ಹೇಳಿದ್ನಲ್ಲ ಸರ್, ನಮ್ಮದು ಈಗ ನೀವು ಪರೀಕ್ಷೆ ಮಾಡಿಸಿದ್ರೆ ಆರೋಗ್ಯ ಚೀಟಿ ಕೊಡ್ತೀವಲ್ಲ, ಅಲ್ಲಿ ಈಗ ನಿಮಗೆ ಯಾವ ಬೆಳೆ, ಈಗ ಕಾಫಿ ಇದೆ, ಈ ಕಾಫಿಗೆ ನೀವು ಎಷ್ಟು ರಸಗೊಬ್ಬರ ಹಾಕಬೇಕು, ಅಂದರೆ ರಾಸಾಯನಿಕ ಗೊಬ್ಬರ ಹಾಕಬೇಕು, ಮತ್ತು ಅದ್ರ ಜೈವಿಕ ಗೊಬ್ಬರ ಎಷ್ಟು ಹಾಕಬೇಕು, ಮತ್ತು ಕೊಟ್ಟಿಗೆ ಗೊಬ್ಬರ ಇದನ್ನ ಎಷ್ಟು ಹಾಕಬೇಕು, ಈ ಥರ ನಾವು ನಿಮಗೆ ಅದರಲ್ಲಿ ಇನ್ಫಾರ್ಮೇಷನ್ನು ಲಿಸ್ಟ್ ಮಾಡಿರ್ತೀವಿ ಸರ್.
ಹ್ಞೂ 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 ಹೌದು. ಹ್ಞೂ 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 ಮತ್ತೆ ಈಗ ಈ ಪರಂಪರಾಗತ ಕೃಷಿ ವಿಕಾಸ ಯೋಜನೆ ಅಂತಲೂ ಇದೆ ಈಗ.
ಹೌದು ಸರ್. ಹಾಂ
ಅಂದರೆ ಈ ಎಲ್ಲಿ ಸಾವಯವ ಕೃಷಿಯನ್ನು ಅನುಸರಿಸ್ಬೋದು ಮತ್ತು ನೈಸರ್ಗಿಕ ಕೃಷಿ ಅನುಸರಿಸ್ಬೋದು, ಅವ್ರಿಗೂ ಕೂಡ ಶಿಫಾರಸುಗಳನ್ನು ಕೊಡ್ಬೋದು ಅಂತೀರಾ?
ಹಾಂ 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 ಹೌದು ಸರ್. ಸರ್ ಈಗ ಸದ್ಯದ ಮಟ್ಟಕ್ಕೆ ಕಾಫಿಗೆ ಇಲ್ಲ ಸರ್, ಈಗ ಸದ್ಯದ ಮಟ್ಟಿಗೆ ಪ್ರಾಕ್ಟೀಸು.
ಹಾಂ. ಹ್ಞೂ
ಈಗ ಅದೇ ಈಗ ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತೀವಿ, ಅದ್ರ ಪ್ರಕಾರ ಬೇಕಾದ್ರೆ ಕೊಡ್ಬೋದು ಸರ್.
ಹ್ಞೂ ಹಾಂ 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 ಹಾಂ.
ಹ್ಞೂ
ಅಂದರೆ ನಿಮ್ಮ ಒಂದು ಪ್ರಯೋಗಾಲಯದಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ಕೂಡ ಇದೆ.
ಹಾಂ ಹೌದು ಸರ್.
ಮತ್ತು ಈ ಸುಣ್ಣದ ಒಂದು ಗುಣಮಟ್ಟವನ್ನು ಪರೀಕ್ಷೆ ಮಾಡುವಂಥ ಪರೀಕ್ಷೆನೂ ಮಾಡ್ತೀರಾ?
ಹಾಂ ಹಾಂ ಇಲ್ಲ ಸರ್, ಸದ್ಯಕ್ಕೆ ಇದು ಅದಿಲ್ಲ ಸರ್, ಇನ್ಸ್ಟ್ರೂಮೆಂಟ್ ಇಲ್ಲ ಅದು.
ಹಾಂ.
ಈಗ ಅದೇ ಅದನ್ನು ತರಿಸ್ಬೇಕು ಅಂತ ಯೋಚನೆ ಮಾಡ್ತೀವಿ ಸರ್. ಈಗ ಅಂದರೆ ಈಗ ನೀವು ಹೇಳ್ದಂಗೆ ಕೊಡಗು ಮಣ್ಣು ಬಹುತೇಕ ಕಡೆ ನಮ್ಮದು ಆಮ್ಲ ಮಣ್ಣೇ ಆಗಿದೆ.
ಹ್ಞೂ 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 ಒಟ್ಟಾರೆ ನಿಮ್ಮಲ್ಲಿ ಮಣ್ಣು ಪರೀಕ್ಷೆಯ ಒಂದು ಸೌಲಭ್ಯ ಇದೆ ಅಂತ ಹೇಳ್ತಾ ಇದ್ದೀರಿ.
ಹಾಂ ಹೌದು ಸರ್, ಸೌಲಭ್ಯ ಇದೆ ಸರ್.
ಮತ್ತು ಒಂದು ಸಾರಿ ಮಣ್ಣು ಪರೀಕ್ಷೆ ಆದಮೇಲೆ ಈ ಮಣ್ಣು ಆರೋಗ್ಯ ಚೀಟಿಯನ್ನು ತಾವು ರೈತರಿಗೆ ಕೊಡ್ತೀರಾ?
ಹ್ಞೂ ಹಾಂ, ಕೊಟ್ಟು ಸರ್ ಅದು.
ಕೊಡುವಂಥ ಸಮಯದಲ್ಲಿ ಅವರಿಗೆ ಇದಕ್ಕೆ ಸಂಬಂಧಪಟ್ಟ ಒಂದು ಮಾರ್ಗದರ್ಶನ ಕೂಡ ಮಾಡ್ತೀರಾ?
ಹಾಂ, ಹೌದು ಸರ್, ಖುದ್ದಾಗಿ ನಾವೇ ಮಾರ್ಗದರ್ಶನ ಕೊಡ್ತೀವಿ ಸರ್. ಅಂದರೆ ಅವರು ಕಲೆಕ್ಟ್ ಮಾಡಕ್ಕೆ ಬರ್ತಾರೆ.
ಹ್ಞೂ
ಅಂದರೆ ಒಬ್ಬೊಬ್ರು ಏನು ಮಾಡ್ತಾರೆ, ಈಗ ಕಲೆಕ್ಟ್ ಮಾಡಕ್ಕೆ ಬರೋಕ್ಕಾಗಲ್ಲ, ವಾಟ್ಸಪ್ ಮಾಡಿ ಅಂತಾರೆ.
ಹಾಂ
ಅವ್ರಿಗೂ ಅಷ್ಟೇ ವಾಟ್ಸಪ್ ಮಾಡಿಬಿಟ್ಟು ಮತ್ತೆ ಫೋನ್ ಮಾಡ್ತಾರೆ.
ಹ್ಞೂ
ಫೋನ್ ಮಾಡಿ ನಾವು ಅವರಿಗೆ ಅಂದರೆ ಈಗ ನಾವು ಬರ್ದಿರ್ತೀವಲ್ಲ, ಅಂದರೆ ಎಷ್ಟು ಯೂರಿಯಾ ಅಥವಾ ಎಷ್ಟು DAP, ಎಷ್ಟು ಕೊಟ್ಟಿಗೆ ಗೊಬ್ಬರ, ಎಷ್ಟು ಪೊಟ್ಯಾಶ್ ಹಾಕಬೇಕು ಅಂತೆಲ್ಲ ಬರ್ದಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಎಷ್ಟೆಷ್ಟು ಹಾಕಬೇಕು, ಯಾವ ಟೈಮಲ್ಲಿ ಹಾಕಬೇಕು ಅಂತ ನಾವು ಹೇಳ್ತೀವಿ ಸರ್ ಅವ್ರಿಗೆ.
ಹ್ಞೂ ಅಂದರೆ ಗೊಬ್ಬರಗಳನ್ನು ಹೇಗೆ ಕೊಡಬೇಕಾಗತ್ತೆ, ಯಾವೊಂದು ಸಂಯೋಜನೆಯಲ್ಲಿ ಕೊಡಬೇಕು ಅಂತ ಅದೆಲ್ಲ ಮಾಹಿತಿ ಕೊಡ್ತೀರಾ?
ಹಾಂ, ಕೊಡಬೇಕು. ಹಾಂ, ಯಾವ ಹಂತದಲ್ಲಿ ಕೊಡಬೇಕು. ಹಾಂ, ಹೌದು ಸರ್. ಹಾಂ, ಹೌದು ಸರ್.
ಒಟ್ಟಾರೆ ರೈತರು ಎಷ್ಟು ಮಟ್ಟಿಗೆ ಇದರ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ ಅಂತಾರೆ ಮೋಹನ್ ಕುಮಾರ್ ಅವರು?
ಹಾಂ ಸರ್, ನಾನು ಕೇಳಿದಂಗೆ ಸರ್, ಅಂದರೆ ಇಲ್ಲಿ ಬೇರೆ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದ್ರೆ ಕೊಡಗು ಜಿಲ್ಲೆಯಲ್ಲಿ ತುಂಬ ಇದೆ ಸರ್.
ಹಾಂ
ಅಂದರೆ ರೈತರೇ ಆಸಕ್ತಿ ವಹಿಸಿ ಅವರೇ ಮಣ್ಣನ್ನು ತಂದು ನಮಗೆ ತಲುಪಿಸ್ತಾರೆ ಸರ್.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಜನಗಳು ಅಂದರೆ ಉಪಯೋಗ ಚೆನ್ನಾಗಿ ಮಾಡ್ಕೊಂತಿದ್ದಾರೆ ಸರ್ ರೈತರುಗಳು.
ಹಾಂ
ಇಲ್ಲಿ ಈಗ ಮಣ್ಣು ಪರೀಕ್ಷೆ ವಿಭಾಗವನ್ನು ತುಂಬ ಚೆನ್ನಾಗಿ ಉಪಯೋಗ ಮಾಡ್ಕೊಂತಿದ್ದಾರೆ.
ಹ್ಞೂ ಒಳ್ಳೆ ಅರಿವಿದೆ ಅಂತ ಹೇಳ್ಬೋದು.
ಹಾಂ, ಒಳ್ಳೆ ಅರಿವು ಇದೆ ಸರ್. ಅಂದರೆ ಇಲ್ಲಿ ರೈತರಿಗೆ.
ಅಂದರೆ ನಮ್ಮ ಸಮಸ್ಯಾತ್ಮಕ ಮಣ್ಣುಗಳ ನಿರ್ವಹಣೆಗೂ ಕೂಡ ಈ ಮಣ್ಣು ಪರೀಕ್ಷೆ ಅತ್ಯಗತ್ಯ.
ಹಾಂ, ಅತ್ಯಗತ್ಯ ಸರ್. ಅಂದರೆ ಏನಂದರೆ ಈಗ ಅಂದರೆ ನಾವು ಜನಗಳಿಗೆ ಏನು ಹೇಳೋದಂದ್ರೆ, ನೀವು ಏನು ಮಾಡಿಸಿದ್ರು ನೀವು pH ಮಾಡಿಸಿ, ಅಂದರೆ ಮಣ್ಣು ರಸಸಾರವನ್ನು ನೀವು ಪರೀಕ್ಷೆ ಮಾಡಿಸಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಸರ್, ಈಗ ಆ ರಸಸಾರದ ಮೇಲೆ ಸರ್ ಎಲ್ಲ ನಿಮ್ಮ ಪೋಷಕಾಂಶಗಳಾಗಲೇ ಹೇಳಿದ್ನಲ್ಲ, 17 ಪೋಷಕಾಂಶಗಳು ಬೇಕು ಅಂತ ಹೇಳಿದ್ನಲ್ಲ ಗಿಡಗಳಿಗೆ, ಆ ರಸಸಾರ ಕರೆಕ್ಟಾಗಿದ್ರೆ ಆ ಪೋಷಕಾಂಶಗಳು ಗಿಡಕ್ಕೆ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಅದು ನೀವು ಎಷ್ಟೇ ಗೊಬ್ಬರ ಹಾಕಿದ್ರು ಅದು ವೇಸ್ಟು. ಹ್ಞೂ
ಆದ್ದರಿಂದ ಮಣ್ಣಿನ ರಸಸಾರವನ್ನು ಪರೀಕ್ಷೆ ಮಾಡಿಸ್ಕೊಳ್ಳೋದು ಬಹಳ ಮುಖ್ಯ.
ಹಾಂ, ಬಹಳ. ಅಂದರೆ ನೀವು ನಾವು ಹೇಳೋದು ನೀವು ಫುಲ್ ಮಣ್ಣು ಪರೀಕ್ಷೆ ಮಾಡಿಸಿ, ಅಟ್ಲೀಸ್ಟ್ ನಿಮಗೆ ಅಷ್ಟು ಟೈಮ್ ಇಲ್ಲ, ಅಷ್ಟು ಆಗಲ್ಲ ಅಂದರೆ ಕೊನೆ ಪಕ್ಷ ನೀವು ಇದನ್ನು ಮಾಡಿಸ್ಬೋದು ಸರ್, ರಸಸಾರನ ಮಾಡಿಸಿ ಅಂತ ನಾವು ರೈತರಿಗೆ ಹೇಳ್ತೀವಿ ಸರ್.
ಹ್ಞೂ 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 ಮತ್ತು ನಮ್ಮ ನೀರಾವರಿಗೆ ಬಳಸುವಂಥ ನೀರಿನ ಪರೀಕ್ಷೆಗೂ ಅಲ್ಲಿ ಅವಕಾಶ ಇದೆಯಾ?
ಸರ್, ನೀರಿನ ಪರೀಕ್ಷೆ ಅಂದರೆ ಬರೀ ಅದೇ ಸರ್, ರಸಸಾರ ಮತ್ತು ಲವಣಾಂಶ, ಇದೆರಡೇ ಸರ್ ಮಾಡೋದು ಇಲ್ಲಿ ಸದ್ಯಕ್ಕೆ.
ಹಾಂ ಸದ್ಯಕ್ಕೆ ಅದನ್ನ ಮಾಡ್ತಾ ಇದ್ದೀರಿ.
ಹಾಂ, ಹೌದು ಸರ್.
ಈಗ ಡಾಕ್ಟರ್ ಮೋಹನ್ ಕುಮಾರ್ ಅವರೇ, ನಮ್ಮ ರೈತ ಬಾಂಧವರಿಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ನಿಮ್ಮನ್ನು ದೂರವಾಣಿಯಲ್ಲಿ ಸಂಪರ್ಕಿಸಬೇಕು ಅಂದರೆ ನಿಮ್ಮ ದೂರವಾಣಿ ಸಂಖ್ಯೆ ಕೊಡ್ಬೋದಾ ಅವರಿಗೆ?
ಹಾಂ ಹಾಂ ಹಾಂ, ಹೌದು ಸರ್, ಕೊಡ್ಬೋದು ಖಂಡಿತವಾಗಿ.
ಆತ್ಮೀಯ ರೈತ ಬಾಂಧವರೇ, ಡಾಕ್ಟರ್ KT Mohan Kumar ಅವರ ಮೊಬೈಲ್ ದೂರವಾಣಿ ಸಂಖ್ಯೆ ಹೀಗಿದೆ: 911 35 89 558. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 911 35 89 558. ತುಂಬ ಸಂತೋಷ ಡಾಕ್ಟರ್ ಮೋಹನ್ ಕುಮಾರ್ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಈ ಮಣ್ಣು ಆರೋಗ್ಯ ಚೀಟಿ ಮತ್ತು ಮಣ್ಣು ಪರೀಕ್ಷೆ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ.
ಹಾಂ,
ನಿಮಗೆ ತುಂಬ ಧನ್ಯವಾದಗಳು.
ಎಸ್.
ನಮಸ್ಕಾರ.
ಹಾಂ, okay sir, thank you sir.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.